ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯನ್ನ ಮರುಪರಿಶೀಲನೆ ಮಾಡಬೇಕೆಂದು ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಯ ಮೂಲಕ ಮುಖ್ಯಮಂತ್ರಿಗೆ ಮನವಿ ರವಾನಿಸಿದರು. ಜಾತಿ ಸಮೀಕ್ಷೆಯಲ್ಲಿ ಸ್ವಯಂ ದೃಢೀಕರಣ ಸಲ್ಲಿಸುವವರಿಗೆ ಹಲವಾರು ತೊಂದರೆ ಉಂಟಾಗಿರುವುದು ಕಂಡುಬಂದಿದೆ. ಆರ್ಡಿ ನಂಬರ್ ಇಲ್ಲದ ಹೊಸ ಜಾತಿ ಪ್ರಮಾಣ ಪತ್ರ ಇಲ್ಲದವರು ಹಾಗೂ ಆಯೋಗದ ತಂತ್ರಾಂಶದಲ್ಲಿ ಸರಳೀಕರಣ ಇಲ್ಲದೆ ಸುಮಾರು 42 ಅಂಶಗಳಿಗೆ ಮಾಹಿತಿ ನೀಡಲು ತೊಂದರೆಯಾಗಿ ಅಧಿಕ ಜನರು ಸ್ವಯಂ ಜಾತಿ ನೋಂದಾವಣಿ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಏನು ನಾಗಮೋಹನ್ ದಾಸ್ ವರದಿ ಅವ್ರು ಕೊಟ್ಟಿದಾರಲ್ಲ, 24 ಏನು ಹೊಲೆ ಜಾತಿಯನ್ನು 24 ಲಕ್ಷ ಮಾಡಿದಾರಲ್ಲ, ನಾವು ಇರೋದು 46 ಲಕ್ಷ ಜನಸಂಖ್ಯೆ. ಆದ್ರೆ ಅದರಲ್ಲಿ ನಾವು ಮಾಡಿರೋದು 24 ಲಕ್ಷ. ಅದಕ್ಕೆ ಈ ಏನ್ ನಾಗಮೋಹನ್ ದಾಸ್ ವರದಿಯನ್ನು ಕೊಟ್ಟಿದಾರಲ್ಲ, ಇದು ಯಾವುದೇ ಆದಂತ ಜಾತಿ ನಿರ್ಧಾರ ಮಾಡಿದಂತ ವರದಿ ಅಲ್ಲ. ಇದೇನು ವರದಿ ಕೊಟ್ಟಿದಾರಲ್ಲ, ಇದು ವರದಿಯನ್ನ ಇವತ್ತಿನ ಅವೈಜ್ಞಾನಿಕವಾಗಿದೆ.
ಗುಂಪು 2ರಲ್ಲಿ ಆದಿ ಕರ್ನಾಟಕ, ಛಲವಾದಿ, ಚಿನ್ನದಾಸರ, ಹೊಲೆಯದಾಸರ, ಮಹರ, ತರಲ ಮತ್ತು ಮೇಘ ಮೆಗ ಜಾತಿಯನ್ನು ಮಾತ್ರ ಪಟ್ಟಿ ಮಾಡಲಾಗಿದೆ ಎಂದು ದೂರಿದ್ದಾರೆ.
Justice Nagamohan Das ಅವರಿಗೆ ಈ ಒಳ ಮೀಸಲಾತಿಯನ್ನ ಸರಿಪಡಿಸಿಕೊಡಿ, ಸದಾಶಿವ ಆಯೋಗದ ವರದಿಯ ಪ್ರಕಾರ ಇದು ಜಾರಿ ಆಗಂಗಿಲ್ಲ. ಇಲ್ಲಿ ಸದಾಶಿವ ಆಯೋಗದ ವರದಿ ಪ್ರಕಾರ ನೋಡಿದ್ರೆ ಅದು ಒಂಥರ ತಾರತಮ್ಯ ಇರುವುದರಿಂದ Justice Nagamohan Das ಅವರಿಗೆ ಈ ಒಳ ಮೀಸಲಾತಿ ಸಲುವಾಗಿ ಒಂದು ರಿಪೋರ್ಟ್ ತಯಾರು ಮಾಡ್ಲಿಕ್ಕೆ ಹೇಳಿದ್ರು. ಅದರ ತಕ್ಕಂತೆ ಮನೆ ಮನೆಗೆ ಸರ್ವೆ ಕೂಡ ಆಗಿದೆ. ಯಾವ ರೀತಿ ಸರ್ವೆ ಮಾಡಿದಾರೆ ಅಂದ್ರೆ ನಿನ್ನೆ ಟಿವಿ ಮಾಧ್ಯಮದ ಮುಖಾಂತರ ಕೂಡ ಎಲ್ಲರಿಗೂ ಕೂಡ ಪ್ರಸಾರ ಆಗಿದೆ. ಯಾರ ಮನೆಗೆ ಸರ್ವೆ ಮಾಡಕ್ ಹೋಗಿಲ್ಲ, ಅಲ್ಲಿ ಹೋಗಿ ಸ್ಟಿಕ್ಕರ್ ಹಚ್ಚಿ ಬಂದಾರ. ಬರೇ ಆ ಸ್ಟಿಕ್ಕರ್ ಹಚ್ಚಾಕ, ಒಂದು ಸ್ಟಿಕ್ಕರ್ ಹಚ್ಚಾಕ 200 ರೂಪಾಯಿ ಬಾಡಿಗೆ ಕೊಟ್ಟಿದ್ದಾರೆ ಅವ್ರಿಗೆ. 200 ರೂಪಾಯಿ ಕೂಲಿ ಕೊಟ್ಟಕೆರಿಂದ ಅವ್ರು ಯಾರು ಸರ್ವೇನೂ ಮಾಡಿಲ್ಲ, ಅವ್ರ ಮನ್ಯಾಗ ಹೋಗ್ಕೊಂಡು ಏನೋ ಅವ್ರನ್ನ ಕೇಳಿಲ್ಲ, ಹಂಗ ಹೋಗ್ಕೊಂಡು ಸ್ಟಿಕ್ಕರ್ ಹಚ್ಕೊಂಡು ಬಂದಾರ. ಹಿಂಗಾಗಿ ಬಲಗೈ ಸಮುದಾಯಕ್ಕೆ ಒಂದು ದೊಡ್ಡ ಪ್ರಮಾಣವಾದಂತಹ ಹೊಡೆತ ಕೂತಿದೆ ಹೊಲೆಯ ಸಮುದಾಯಕ್ಕೆ. ಇಡೀ ಕರ್ನಾಟಕದಲ್ಲಿ ಹೊಲೆಯ ಸಮುದಾಯದ ಜನಸಂಖ್ಯೆ ಇರುವುದು ಪ್ರಾಮಾಣಿಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಏನಾದ್ರ ಅವ್ರ ಸಮೀಕ್ಷೆ ಮಾಡ್ಲಿ, ಇನ್ನೊಂದ್ಸರಿ ಅದನ್ನ ವರದಿಯನ್ನ ಅವ್ರ ಸಮೀಕ್ಷೆ ಮಾಡಿ ವರದಿಯನ್ನು ಸಲ್ಲಿಸಲಿ. ಯಾವಾಗ ವರದಿ ಸಮೀಕ್ಷೆ ಮಾಡ್ತಾರಲ್ಲ, ಆ ಸಮೀಕ್ಷೆ ಪ್ರಕಾರ ಮತ್ತೆ ನಾವು ಇಲ್ಲಿ 40 ಲಕ್ಷಕ್ಕಿಂತ ಅಧಿಕ ಸಂಖ್ಯೆ ನಾವು ಇದೀವಿ ಅಂತಕ್ಕಂಥದ್ದನ್ನ ನಾವು ಸಾಬೀತುಪಡಿಸಲಿಕ್ಕೆ ನಾವೆಲ್ಲ ತಯಾರಾದೀವಿ.
ಮಲ್ಲೇಶ್ ಚೋಗಲ, ಸಿದ್ದಪ್ಪ ಕಾಂಬಳೆ, ಮಹಾದೇವ್ ತಳವಾರ್, ಸಂಜು ಕಾಂಬಳೆ, ಲಕ್ಷ್ಮಣ್ ಕೋಲ್ಕಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.